Good morning friends. ಇವತ್ತು as usual today I am going to discuss about adjective, ಅಂದರೆ ಕನ್ನಡದಲ್ಲಿ ವಿಶೇಷಣ ಅಂತ ಆಗುತ್ತೆ. ಅಂದರೆ ವಿಶೇಷಣಗಳ ಒಳಗಡೆ ಹೋಗಿ ನಿಮಗೆ ಹೇಳ್ತಾ ಇದ್ದೀನಿ, ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಪ್ರತಿ ಆಬ್ಜೆಕ್ಟಿವು ಮೂರು ಬೇರೆ ಬೇರೆ ಸ್ವರಗಳುಂಟು. ಅವುಗಳನ್ನ ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡ್ಬೋದು, ಇರ್ರೆಗ್ಯುಲರ್ ಆಗಿ ಉಪಯೋಗ ಮಾಡಲಿಕ್ಕೆ ಬರುತ್ತೆ. ಅಂದರೆ ಆಬ್ಜೆಕ್ಟಿವ್ನ ಮೂರು ಸ್ವರೂಪಗಳ ಸ್ವರೂಪಗಳನ್ನು ರೆಗ್ಯುಲರ್ ಮತ್ತು ಇರ್ರೆಗ್ಯುಲರ್ ಆಬ್ಜೆಕ್ಟಿವ್ ಆಗಿ ಹೇಗೆ ಅಂತ ಮುಂದೆ ನೋಡೋಣ ಅಂತ ನಿಮಗೆ ಪ್ರಾರಂಭದಲ್ಲಿ ಹೇಳ್ತಾ ಇದ್ದೀನಿ. ನಿಮಗೆ ಗೊತ್ತಾಗಲಿ ಅಂತ ನಾನು ಫೋರ್ ಕಾಲಮ್ ಹಾಕಿದ್ದೀನಿ. ಕಾಲಮು ಅಂದರೆ ಉದ್ದಗೆರೆ, ಹಾಗೆ ರೋ ಅಂದರೆ ಅಡ್ಡಗೆರೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ಫೋರ್ ಕಾಲಮ್ ಹಾಕಿದ್ದೀನಿ. ಮೊದಲನೇ ಕಾಲಮಲ್ಲಿ ನೌನ್ ಅಂತ ಇದೆ, ಆ ನೌನ್ ಅಂದರೆ ಅರ್ಥ ಅರ್ಥ ಅಂತ ಅರ್ಥ ಆಗುತ್ತೆ. ಹಾಗೆ ಪಾಸಿಟಿವ್ ಅಂತ ಇದೆ, ಅದು ಒಂದು ಒಂದು ಟೈಪ್ ಆಫ್ ಆಬ್ಜೆಕ್ಟಿವ್. ಹಾಗೆ ಮುಂದುವರೆದು ಕಂಪ್ಯಾರಿಟಿವ್ ಅಂದರೆ ಡಿಫರೆನ್ಸ್ ಆಗ್ಬೋದು. ಮುಂದುವರೆದು ಸೂಪರ್ಲೇಟಿವ್ ಅಂತ ಅಂದರೆ ಅದು ಹೆಚ್ಚಿಗೆ ಹೆಚ್ಚಿಗಿದೆ ಅಂತ ಹೇಳ್ಬೋದು ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಹೇಳಿದಾಗ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ಪ್ರಾರಂಭದಲ್ಲಿ ಸ್ವೀಟ್ ಅಂದರೆ ಸಿಹಿ ಅಂತ ಅರ್ಥ ಆಗುತ್ತೆ. ಅದನ್ನು ನಾನು ಪಾಸಿಟಿವ್ ಅಬ್ಜೆಕ್ಟಿವ್ ಆಗಿ ಹೇಳ್ಬೇಕಾದ್ರೆ ಸ್ವೀಟ್ ಅಂತ ಆಗುತ್ತೆ. ಹಾಗೆ ಕಂಪ್ಯಾರಿಟಿವ್ ಹೇಳ್ಬೇಕಾದ್ರೆ ಸ್ವೀಟ್ ಅಂತ ಆಗುತ್ತೆ. ಹಾಗೆ ಮುಂದುವರೆದು ಸೂಪರ್ಲೇಟಿವ್ ಅಂದರೆ ಸ್ವೀಟೆಸ್ಟ್ ಅಂತ ಆಗುತ್ತೆ. ಮುಂದುವರೆದು ಸ್ಮಾಲು ಅಂದರೆ ಚಿಕ್ಕ ಅಥವಾ ಸಣ್ಣ ಎನ್ನುವ ಅರ್ಥ ಇವೆ. ಅದನ್ನೇ ಪಾಸಿಟಿವ್ ಆಗಿ ಹೇಳ್ಬೇಕಾದ್ರೆ ಸ್ಮಾಲ್ ಮಗು, ಹಾಗೆ ಕಂಪ್ಯಾರಿಟಿವ್ ಹೇಳ್ಬೇಕಾದ್ರೆ ಕಂಪ್ಯಾರಿಟಿವ್ ಹೇಳ್ಬೇಕಾದ್ರೆ ಸ್ಮಾಲ್ ಅಂತ ಆಗುತ್ತೆ. ಸೂಪರ್ಲೇಟಿವ್ ಅಂದರೆ ಸ್ಮಾಲೆಸ್ಟ್ ಅಂತ ಆಗುತ್ತೆ. ಇಲ್ಲಿ ನಿಮಗೆ ಸ್ವಲ್ಪ ಕನ್ಫ್ಯೂಸ್ ಆಗಿದೆ, ತಪ್ಪಾಗ ತಪ್ಪಾಗಿದೆ. ಸ್ಮಾಲೆಸ್ಟು ಅಂತ ಬರಬೇಕು. ಅದ್ರ spelling S M A L E S T ಆಗಬೇಕಿತ್ತು, ಆಗಿಲ್ಲ, ಸಾರಿ. ನಂತರ ಎಕ್ಸಾಂಪಲ್ ನಂತರ ನೋಡ್ಕೊಳ್ಳಿ. ಬ್ರೇವ್ ಅಂದರೆ ಅರ್ಥ ಕನ್ನಡದಲ್ಲಿ ಶೂರ ಅಂತ ಆಗುತ್ತೆ. ಇಲ್ಲಿ ಪಾಸಿಟಿವ್ ಹೇಳ್ಬೇಕಾದ್ರೆ ಬ್ರೇವ್ ಅಂತ ಆಗುತ್ತೆ, ಕಂಪ್ಯಾರಿಟಿವ್ ಹೇಳ್ಬೇಕಾದ್ರೆ ಬ್ರೇವರ್ ಅಂತ ಆಗುತ್ತೆ. ಹಾಗೆ ಸೂಪರ್ಲೇಟಿವ್ ಅಂದರೆ ಬ್ರೇವೆಸ್ಟು ಅಂತ ಆಗುತ್ತೆ. ಮುಂದುವರೆದು ಬ್ರೇ ಫೈನ್ ಅಂದರೆ ಚೆನ್ನಾಗಿದೆ ಅಂತ ಆಗುತ್ತೆ. ಅದು ಪಾಸಿಟಿವ್ ಹೇಳ್ಬೇಕಾದ್ರೆ ಫೈನ್ ಬೇಕು, ಕಂಪ್ಯಾರಿಟಿವ್ ಹೇಳ್ಬೇಕಾದ್ರೆ ಫೈನರ್ ಅಂತ ಹೇಳಬೇಕು, ಸೂಪರ್ಲೇಟಿವ್ ಅಂದರೆ ಫೈನೆಸ್ಟು ಅಂತ ಹೇಳಲಿಕ್ಕೆ ಆಗುತ್ತೆ. ಫೈನು ಅಂದರೆ ತೆಳುವಾದ ಅಂತ ಆಗುತ್ತೆ ಕೂಡ. ನೆಕ್ಸ್ಟು ನೌನು is happy. Happy ಅಂದರೆ ಸಂತೋಷ. ಇದನ್ನ ನಾವು ಪಾಸಿಟಿವ್ ಹೇಳ್ಬೇಕಾದ್ರೆ ಹ್ಯಾಪಿ ಅನ್ಬೇಕು. ಹಾಗೆ ಕಂಪ್ಯಾರಿಟಿವ್ ಹೇಳ್ಬೇಕಾದ್ರೆ ಹ್ಯಾಪಿಯರ್ ಅಂತ ಆಗುತ್ತೆ. ಸೂಪರ್ಲೇಟಿವ್ ಹೇಳ್ಬೇಕಾದ್ರೆ ಹ್ಯಾಪಿಯೆಸ್ಟ್ ಅಂತ ಆಗುತ್ತೆ.
ಮುಂದುವರೆದು ಈಸಿ ಅಂದರೆ ಕನ್ನಡದಲ್ಲಿ ಸರಳ ಅಂತ ಆಗುತ್ತೆ. ಪಾಸಿಟಿವ್ ಹೇಳ್ಬೇಕಾದ್ರೆ ಈಸಿ ಅಂತ ಆಗುತ್ತೆ. ಕಂಪ್ಯಾರಿಟಿವ್ ಹೇಳ್ಬೇಕಾದ್ರೆ ಈಸಿಯರ್ ಅಂತ ಆಗುತ್ತೆ. ಸೂಪರ್ಲೇಟಿವ್ ಹೇಳ್ಬೇಕಾದ್ರೆ ಈಸಿಯೆಸ್ಟ್ ಅಂತ ಹೇಳ್ಬೇಕಾಗುತ್ತೆ. ಮುಂದುವರೆದು ರೆಡ್ಡು ಅಂದರೆ ಕೆಂಪು, ಪಾಸಿಟಿವ್ ಕೂಡ ಕೆಂಪು ಆಗುತ್ತೆ. ಕಂಪ್ಯಾರಿಟಿವ್ ಹೇಳ್ಬೇಕಾದ್ರೆ ರೆಡ್ಡರ್ ಅಂತ ಆಗುತ್ತೆ. ಹಾಗೆ ಸೂಪರ್ಲೇಟಿವ್ ಹೇಳ್ಬೇಕಾದ್ರೆ ರೆಡ್ಡೆಸ್ಟು ಅಂತ ಆಗುತ್ತೆ. ಮುಂದುವರೆದು ತಿನ್ನು ಅಂದರೆ ತಣಕಲು ಅಥವಾ ತಾರು ಅಂತ ಹೇಳ್ಬೋದು. ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ಇದನ್ನ ಪಾಸಿಟಿವ್ ಹೇಳ್ಬೇಕಾದ್ರೆ ತಿನ್ನಬೇಕು. ಕಂಪ್ಯಾರಿಟಿವ್ ಹೇಳ್ಬೇಕಾದ್ರೆ ಅಂದರೆ ಎರಡು ಗುಣಗಳನ್ನ ಕಂಪೇರ್ ಮಾಡ್ಬೇಕಾದ್ರೆ ಹಾಗೆ ಹೇಳ್ಬೇಕು, ತಿನ್ನರ್ ಅಂತ ಹೇಳ್ಬೇಕಾಗುತ್ತೆ. ಸೂಪರ್ಲೇಟಿವ್ ಅಂದರೆ ತಿನ್ನೆಷ್ಟು ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಿಮ್ಗೆ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ಇದುವರೆಗೂ ಹೇಳಿದ ಎಲ್ಲ ಅಡ್ಜೆಕ್ಟಿವ್ಗಳನ್ನ ನಾವು ಸಾಮಾನ್ಯವಾಗಿ ಉಪಯೋಗ ಮಾಡಲಿಕ್ಕೆ ಬರ್ತವೆ ಅಂತ ಹೇಳಿ ಈಗ ನಾನು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಪ್ರತಿ ವರ್ಬ್ಗೂ ಮೂರು ಸ್ವರೂಪಗಳುಂಟು ಸ್ವರೂಪಗಳುಂಟು. ಅವುಗಳೇ ಪಾಸಿಟಿವ್, ಕಂಪ್ಯಾರಿಟಿವ್ ಆ್ಯಂಡ್ ಸೂಪರ್ಲೇಟಿವ್ ಅಂತಿವೆ. ಇವತ್ತು ಅವುಗಳಲ್ಲಿ ರೆಗ್ಯುಲರ್ ಆಗಿ ಮಾಡಿದ್ವಿ, ಅಂದರೆ ಇರೆಗ್ಯುಲರ್ ಆಗಿ ನಾಳೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಅಡ್ಜೆಕ್ಟಿವ್ನ ಮೂರು ಸ್ವರೂಪಗಳು ರೆಗ್ಯುಲರ್ ಆಗಿ ನೋಡುವಂಥವುಗಳನ್ನ ನಾನು ಹೇಳಿದ್ದೀನಿ. ನಾಳೆ ಬೆಳಗ್ಗೆ ಇರ್ರೆಗ್ಯುಲರು ಅಡ್ಜೆಕ್ಟಿವ್ಗಳನ್ನ ನೋಡೋಣ ಅಂತ ಹೇಳಿ ಈಗ ಮುಗಿಸ್ತಾ ಇದ್ದೀನಿ. ಅಂದರೆ ನಾನು ಹೇಳಿದ್ದು ಇವತ್ತು ಸಾಮಾನ್ಯವಾಗಿ ಉಪಯೋಗ ಮಾಡುವಂಥ ಅಡ್ಜೆಕ್ಟಿವ್ ಹೇಳಿದ್ದೆ. ಅಂದರೆ ನಾಳೆ ಬೆಳಗ್ಗೆ ಮತ್ತೆ ಸಿಗೋಣ. ಅಲ್ಲಿ ಕೂಡ English ಅಡ್ಜೆಕ್ಟಿವ್ಸನ್ನು ಮುಂದುವರೆಯುವಾಗ ಇರ್ರೆಗ್ಯುಲರ್ ಅಡ್ಜೆಕ್ಟಿವ್ಸ್ಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂತ ಗೊತ್ತಾಗುತ್ತೆ. ತಿಳ್ಕೊತಾ ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತಾರೆ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ಅಷ್ಟು ಮಾಡಿ. Thank you very very much. Bye, take care.